ನಮ್ಮ ಹೆಸರು ಶ್ರೀಕಾಂತ್ ಅಂತ ರೀ. ಸೊ ಈಗ ಸರ್ಕಾರ ಮಾಡಿರುವಂಥದ್ದು ನಮ್ದು ಕರ್ನಾಟಕ ಒಳಗಡೆ, ರಾಜ್ಯ ಒಳಗಡೆ, ಸೊ ಪ್ರತಿಯೊಂದು ಸರ್ಕಾರ ಈಗ ಗೌರ್ಮೆಂಟ್ ಬಸ್ ಏನಾಗಿದೆ, ಫ್ರೀ ಅಲಿಬಲ್ ಆಗಿದೆ. ಸೊ ಅದಕ್ಕಿಂತ ಹೆಚ್ಚಿನದಾಗಿ ಸೊ ಅವ್ರು ಕೊಟ್ಟಿರುವಂಥ ಸರ್ಕಾರ ನಮಗೆ ಒಂದು ಯಾವುದೋ ಒಂದು ಯಾವುದರ ಎದರೊಳಗಡೆ ಒಂದು ಕಷ್ಟ ನಿಷ್ಠ ಒಳಗಡೆ ಉಪಯೋಗಿಸ್ಕೋಸ್ಕರ. ಬಟ್ ಕೆಲವು ಮಂದಿ ಏನು ಮಾಡ್ತಾ ಇದ್ದಾರೆ, ಅದಕ್ಕೊಂದು ದುರುಪಯೋಗನ ತೊಗೊಂಡು ಉಪಯೋಗಿಸ್ಕೊಂಡು ಪ್ರವಾಸ ಆಗಲಿ ಇದಕ್ಕಾಗಲಿ ಸೊ ಭಾಳ ಜನ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಏನು ಸುತ್ತಾಡಿ ಮಾಡಂತಾರೆ. ಸೊ ಎಷ್ಟೋ ಪಬ್ಲಿಕ್ಕಿಗೆ ಎಷ್ಟೊಂದು ಕೂಡ ಲಾಸ್ ಆಗ್ತಾ ಇದೆ. ಈಗ ಮಾರ್ನಿಂಗ್ ಎದ್ದ ತಕ್ಷಣ ಕಾಲೇಜಿಗೆ ಸ್ಟೂಡೆಂಟಿಗೆ ಅವ್ರ ಬಸ್ಸಿಗೆ ಕರೆಕ್ಟಾಗಿ ಟೈಮಿಗೆ ಬಸ್ ಸಿಗ್ತಾ ಇಲ್ಲ. ಒಂದು ಸೆಕೆಂಡ್ ಅವ್ರಿಗೆ ಸ್ಟೂಡೆಂಟಿಗೆ ಆಗಿರ್ಬೋದು, ಅವ್ರ ಬಸ್ ಸಿಗ್ತಾ ಇಲ್ಲ. ಅಂಗವಿಕಲದವ್ರಿಗೆ, ಹ್ಯಾಂಡಿಕ್ಯಾಪ್ ಇದ್ದವ್ರಿಗೆ, ವಯಸ್ಸಾದವ್ರಿಗೂ ಕೂಡ ಏನಾಗಂತಿಲ್ಲ, ಬಸ್ ಸಿಗೋಂತಿಲ್ಲ. ಯಾಕಂದರೆ ಮಾಡಿ ಅಕಸ್ಮಾತ್ ಅವ್ರು ಮಾಡಬೇಕಾಗಿದ್ರು ಕೂಡ, ಫ್ರೀ ಕೊಡಬೇಕಾಗಿದ್ರು ಕೂಡ ಒಂದು ಸ ಎಷ್ಟೋ ಬಡ ಮಕ್ಕಳು ಏನೋ ಬಸ್ಸಿಗೆ ಹೋಗ್ತಾರೆ, ಎಷ್ಟೋ ಹತ್ತತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ದೂರಗಡೆ ಕಾಲೇಜಿಗೆ ಹೋಗ್ತಾರೆ. ಸೊ ಒಂದೊಂದು ಟೈಮ್ಗಡೆ ಅವ್ರ ಮನೆಯಲ್ಲಿ ಹತ್ತು ಇಪ್ಪತ್ತು ರೂಪಾಯಿ ಇರೋಂಗಿಲ್ಲ ಬಸ್ಸಿಗೆ ಹೋಗೋದಕ್ಕೆ. ಸೊ ಅಂಥವ್ರಿಗೆ ಒಂದು ಬಸ್ ಪಾಸ್ ಕೊಡಬೇಕಾ ಕೊಡೋ ಬದಲಿ ಅವ್ರಿಗೊಂದು ಫ್ರೀ ಅಲಿಬಲ್ ಕೊಡಬೇಕಾಗಿತ್ತು. ಸೊ ಅಂಗವಿಕಲ ಇದ್ದವ್ರಿಗೆ ಅವ್ರಿಗೆ ಫ್ರೀ ಅಲಿಬಲ್ ಕೊಡಬೇಕಾಗಿತ್ತು. ಐವತ್ತು ಅರವತ್ತು ಮೇಲೆ ಪಟ್ಟವ್ರಂಥ ವಯಸ್ಸಾಗಿದ್ದವ್ರಂಥ ಹೆಣ್ಮಕ್ಳಾಗಿ ಅಜ್ಜ ಆಗಿರ್ಬೋದು, ಅಜ್ಜಗಳು ಆಗಿರ್ಬೋದು, ಅವ್ರು ಕೊಡಬೇಕಾಗಿತ್ತು. ಈಗ ವಯಸ್ಸಾದ ನಾರ್ಮಲ್ ಯಂಗ್ ಪರ್ಸನ್ಸ್ಗೆ ಎಲ್ಲ ಕೊಟ್ಟಂದ್ರೆ ಫೆಸಿಲಿಟೀಸ್, ಸೊ ಅದಕ್ಕೆ ಸರ್ಕಾರಿಗೆ ಅದ್ರ ತಕ್ಕಂಥ ವ್ಯಾಲ್ಯೂಸ್ ಗೊತ್ತಾಗೋದಿಲ್ಲ. ಪ್ರತಿಯೊಬ್ಬರಿಗೆ ಈಕ್ವಾಲಿಟಿ ಕೊಟ್ಟರೆ ಈಗ ಬಡವನಿಗೆ ಶ್ರೀಮಂತಿಗೆ ಇವನು ಬಡವ, ಈಗ ಬಡವ ಬಿಟ್ಟು ಶ್ರೀಮಂತ ಶ್ರೀಮಂತನೇ ಆದಂದರೆ ಅದರಲ್ಲಿ ಏನನ್ನೋ ಗೊತ್ತಾಗೋದಿಲ್ಲ. ಅದರಲ್ಲಿ ಕಾಣಬೇಕಂತಂದರೆ ಆ ಮಾಡಿರುವಂಥ ಸರ್ಕಾರ ಉಪಯೋಗಿಸ್ಬೇಕಂತಂದರೆ ಒಂದು ಮನುಷ್ಯ ಅವನು ಬಡವನಿಗೆ ಕರೆಕ್ಟಾಗಿ ಯೂಸ್ಫುಲ್ ಆಗಿದ್ರೇ ಅಲ್ಲಿ ಸಿಗುವುದು. ಸೊ ಅದನ್ನು ಬಿಟ್ಟು ಇವರು ಹೆಣ್ಣು ಮಕ್ಕಳಿಗೆ ಒಂದು ಫೆಸಿಲಿಟೀಸ್ ಎರಡು ಸಾವಿರ ರೂಪಾಯಿ ಕೊಡೋ ಅಂತೀವಿ. ಸೊ ಎರಡು ಸಾವಿರ ರೂಪಾಯಿ ಬಂದ ಒಂದು ಬರೋ ಒಂದಿದೆ, ರೇಷನ್ ಇದು ಬರೋ ಅಂದಿದ್ದಂಥ ದುಡ್ಡು ಅವ್ರೇನು ಮನೆಗೆ ಕೊಡ್ತಾ ಇಲ್ಲ, ಮತ್ತು ದುಡ್ಡು ಹಾಕೋದು ಗಂಡು ಮಕ್ಕಳೇ ದುಡ್ಡು ಹಾಕ್ತಾ ಇದ್ದಾರೆ. ಅವ್ರು ಮಾಡ್ತಾ ಇದ್ದು ಅವ್ರ ಪರ್ಸ್ನಲ್ ಯೂಸ್ಗೋಸ್ಕರ ಮಾಡೋ ಹೊರತು ಅವ್ರಿಗೆ ಒಂದು ಈಗ ಸರ್ಕಾರ ಎದಕ್ಕೆ ಕೊಡ್ತಾ ಇದೆ, ಅವ್ರಿಗೇನೋ ಒಂದು ಮೆಡಿಸಿನ್ಗೋಸ್ಕರ ಆಗಿರ್ಬೋದು, ಹೆಲ್ತ್ ಎಜುಕೇಷನ್ಗೋಸ್ಕರ ಆಗಿರ್ಬೋದು, ಅಥವಾ ಅವ್ರ ಕೆಟ್ಟ ಕಾಲದಲ್ಲಿ ಸ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ. ಅದನ್ನು ಬಿಟ್ಟು ಈಗ ಪಾಪ್ಯುಲೇಷನ್ ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಇದೆ, ಅದನ್ನೇ ಮಿಸ್ಯೂಸ್ ಮಾಡ್ಕೊಂಡು ಏನು ಮಾಡ್ತಾರೆ, ಎಲ್ಲಿ ಬೇಕಲ್ಲಿ ತಿರುಗೋದಾಗಿರ್ಬೋದು. ಸೊ ಫ್ಯಾಮಿಲಿಯಲ್ಲಿ ಯಾರಿಗೂ ರೆಸ್ಪೆಕ್ಟ್ ಕೊಡಲಾರ್ದೆ ಆ ರೀತಿ ಆಗಿಬಿಟ್ಟಿದೆ. ರೇಷನಲ್ಲಿ ಕೂಡ ಏನಾಗಿದೆ, ಅರ್ಧ ಭಾಗ ರೇಷನ್ ಬರ್ತಾ ಇದೆ, ಅರ್ಧ ಭಾಗ ರೇಷನ್ ಬದಲಿ ದುಡ್ಡು ಬರ್ತಾ ಇದೆ. ಸೊ ಅದೇ ದುಡ್ಡಲ್ಲಿ ಏನಾದರೂ ರೇಷನ್ ಹಾಕೊಂಡಿದ್ರೆ ಅದು ಇದು ಏನೇನೋ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದನ್ನೇ ಜಾಗದಲ್ಲಿ ಫೆಸಿಲಿಟೀಸ್ ಗೌರ್ಮೆಂಟ್ ಎಷ್ಟೋ ಆಶ್ರಮಗಳು ಏನೇನೋ ಒಬ್ಬೊಬ್ಬರು ಪಾಲಿಟಿಕ್ಸ್ದವರು ಅಥವಾ ಆಗಿರುವ ಒಂದು ವಿ ಐ ಪಿ ಪರ್ಸನ್ಸ್ ನಡೆಸ್ತಾ ಇದ್ದಾರೆ. ಅದೇ ಪ್ಲೇಸ್ದಲ್ಲಿ ಒಂದು ಗೌರ್ಮೆಂಟೇ ಆಗಿ ಒಂದು ಆಶ್ರಮ, ರುದ್ರಾಶ್ರಮ ಆಗಿರಲಿ ಆಶ್ರಮ ಆಗಿರಲಿ ನಡೆಸಿದಿದ್ರೆ ಇವತ್ತು ಒಂದು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಒಂದು ಟಾಪನ್ನಲ್ಲಿ ಇಲ್ಲ ನಮ್ಮ ಇಂಡಿಯಾ ಒಳಗಡೆ ಯಾವ ರಾಜ್ಯ ಸ್ಟೇಟ್ ಅಂತ ಬಂದರೆ ನಮ್ಮ ಕರ್ನಾಟಕ ಇರ್ತಿತ್ತು ಸರ್, ರೈಟಾ? ಸೊ ಅದಕ್ಕೋಸ್ಕರ ನಾವು ಹೇಳೋದು ಒಂದೇ ಒಂದು ರಿಕ್ವೆಸ್ಟ್. ಸೊ ಏನಿದೆ ಅಲ್ಲ, ಇದೊಂದು ನಿಲ್ಲಿಸಿ, ಏನು ಅದಕ್ಕೆ ಯೂಸ್ ಮಾಡಬೇಕು ಅದ್ರ ತಕ್ಕಂಥ ಯೂಸ್ ಮಾಡಿದರೆ ಒಂದು ಕರ್ನಾಟಕ ಒಂದು ಗೌರವ ಸಿಗೋದು, ಅಲ್ಲೊಂದು ರೆಸ್ಪೆಕ್ಟ್ ಕೊಡೋದು. ಪ್ರತಿಯೊಂದು ಸಿ ಎಮ್ ಆಗಿರಲಿ ಯಾರೇ ಆಗಿರಲಿ ಸರ್, ಸರ್ಕಾರ ಇಂಪಾರ್ಟೆಂಟ್ ಅಲ್ಲ, ಸರ್ಕಾರ ನಡೆಸುವಂಥ ವ್ಯಕ್ತಿ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿರಬೇಕು. ಗ್ಯಾರಂಟಿ ಯೋಜನೆಗಳು ಸರ್ ಈಗ ಹೇಳ್ತಾರೆ ಸರ್, ಯಾಕಂತಂದರೆ ಪ್ರತಿಯೊಬ್ಬರು ಹೇಳ್ತಾರೆ ಏನಂತ, ನಾ ಈ ಗ್ಯಾರಂಟಿ ಕೊಡ್ತೀನಿ, ಆ ಗ್ಯಾರಂಟಿ. ಯಾಕಂತಂದರೆ ಮುಂದಿನ ಅಪೋಸಿಟ್ ಪರ್ಸನಿಗೆ ಸೊ ಸಡನ್ ಅವ್ನಿಗೆ ಕೊಡ್ಬೇಕಂದ್ರೆ ಅವ್ನ ನಂಬಿಕೆಗಳು ಕೊಡ್ಬೇಕಂದ್ರೆ ಮೀನ್ಸ್ ಸೆಲ್ಫ್ ಬಿಲೀವ್ ಆಗಿರ್ಬೋದು, ಅವ್ನ ಬಿಲೀವ್ ಸಿಸ್ಟಮ್ ಯಾವಾಗ ಅವ್ನು ಕೊಡ್ತಾನಲ್ಲ, ಸೊ ಆ ವ್ಯಕ್ತಿ ಯಾವಾಗ ಬೆಳಿತಾನಲ್ಲ, ಅವ್ನಿಗೆ ಗೊತ್ತಿದೆ ಅವ್ನು ಈ ರೀತಿ ಹೇಳಿದರೆ ನಾನು ಗೆಲ್ತೀನಂತ. ಸೊ ಅದ್ರ ತಕ್ಕಂಥ ನಡೆಸ್ಕೊಂಡು ಹೋಗಲಿ, ನಾಳೆ ಅವ್ನು ಪಬ್ಲಿಕ್ ಅಪೋಸಿಟ್ ನಿಂದಿರ್ತದೆ ಅನ್ನೋದು ಗೊತ್ತೇ. ಸೊ ಅದ್ರ ಅದ್ರಗೋಸ್ಕರ ಆ ಪರ್ಸನ್ ಏನಿರ್ತಾನೆ ಒಂದು ವೀಕೆನ್ಸಿ ಒಂದು ವೀಕ್ನೆಸ್ಸಲ್ಲಿ ಸಿಕ್ಕೊಂಡು ಕೊಂಡಿರ್ತಾನೆ ಅಷ್ಟೇ. ಏನಿಲ್ಲ ಸರ್, ಒಂದು ಈಗ ಈಗಿನ ಕಲ್ತವ್ರಿಗೆ ಕರೆಕ್ಟ್ ಎಜುಕೇಷನ್ ಪ್ರಕಾರ ಅವ್ರಿಗೊಂದು ಕರೆಕ್ಟ್ ಸ್ಯಾಲ್ರಿ ಸ್ಯಾಟಿಸ್ಫ್ಯಾಕ್ಷನ್ ಒಂದು ಸ್ಯಾಲ್ರಿ ಸಿಕ್ಕಿದರೆ, ಈಗ ನೋಡಿ ಸರ್, ಲಕ್ಷ ನಾವು ಒಂದು ಎಜುಕೇಷನ್ ಮಾಡುವಾಗ ಸಣ್ಣವ್ರಿಂದ ಹಿಡ್ದು ಟೆಂತ್ ಮಟ್ಟ ನಮ್ಗೆ ಏನು ಹೇಳ್ಕೊಂಡು ಬರ್ತಾರೆ ನಮ್ಮ ಪೇರೆಂಟ್ಸ್, ಮುಂದೆ ಕಲೀಪ ಒಂದು ನೌಕರಿ ಸಿಗತ್ತೆ, ಲಕ್ಷ ರೂಪಾಯಿ ಗಳಿಸ್ತೀಯ. ಸರ್ನು ಏನಂತಾರೆ, ಲಕ್ಷ ಬರುತ್ತೆ, ನೌಕರಿ ಬರುತ್ತೆ, ಹತ್ತು ಸಾವಿರ ನಿಮಗೆ ಒಂದು ಒಳ್ಳೆ ಜಾಬ್ ಸಿಗತ್ತೆ. ಬಟ್ ಈಗಿನ ಪ್ರಕಾರ ಸೊ I T technology ಭಾಳಷ್ಟು ಆಗಿಬಿಟ್ಟಿದೆ. So technology I T development ಆಗಿರೋಗೋಸ್ಕರ ಏನಾಗ್ತಾ ಇದೆ, ಎಷ್ಟೋ ಎಜುಕೇಟೆಡ್ ಪೀಪಲ್ಸ್ಗೆ ಅವರಿಗೆ ಕರೆಕ್ಟಾಗಿ ಜಾಬ್ ಸಿಗ್ತಾ ಇಲ್ಲ. ಸೊ ಅವ್ರ ಜಾಬ್ ಸಿಗ್ಲಾರ್ದೆ ಕೆಲವೊಂದು ಎಷ್ಟೋ ಸ್ಟೂಡೆಂಟ್ ಡಿಗ್ರಿ ಮುಗಿಸ್ಕೊಂಡು, ಬಿ ಎ ಮುಗಿಸ್ಕೊಂಡು, ಎಮ್ ಕಾಮ್ ಮುಗಿಸ್ಕೊಂಡು, ಸೊ ಆಲ್ ಆಲ್ ಡಿಗ್ರೀಸ್ ಮುಗಿಸ್ಕೊಂಡ್ರು ಕೂಡ ಬರುತ್ತೆ ಒಂದು ಆಟೋ ಲೈನ್ ಆಗಿರ್ಬೋದು, ಒಂದು ಟೀ ಶಾಪ್ ಆಗಿರ್ಬೋದು, ಒಂದು ಬರ್ಮಿಂಚಿ ಆಗಿರ್ಬೋದು. ಸೊ ಅವ್ರು ಕಲ್ತಿಗೂ ಆ ಎಜುಕೇಷನಿಗೂ ಸೊ ಏನು ವ್ಯತ್ಯಾಸ ಇಲ್ಲ ಸರ್. ಅದನ್ನು ಬಿಟ್ಟು ಅವ್ರ ಮೇಲೆ ಅವರು ಒಂದು ಫೋಕಸ್ ಮಾಡಿದರೆ ಇವತ್ತು ಕರ್ನಾಟಕ ಎಲ್ಲೋ ಇರ್ಬೋದು, ಎಲ್ಲೋ ಒಂದು ಬೆಳೀತಿತ್ತು ಸರ್.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.